ನಮಸ್ಕಾರ. ವೇದಿಕೆ ಮೇಲೆ ಈ ಕಾರ್ಯಕ್ರಮದ ಉದ್ಘಾಟನೆಗೆ ಆಗಮಿಸಿರುವಂಥ ನಮ್ಮ ಕಾರಿನೂರಿನ ಹುಲಿ ಜೆ ಪಟೇಲರ ವಂಶದ ಕುಡಿಯಾಗಿರ್ತಕ್ಕಂಥ ತೇಜಸ್ವಿ ಪಾಟೀಲ್ರವರೇ, ಹಾಗೂ ಮುಂದಿನ ತಿಂಗಳು ಅತಿ ಅಮೂಲ್ಯವಾದ ಸೇವೆಯನ್ನು ಸಲ್ಲಿಸಿ ನಿವೃತ್ತಿ ಆಗಲಿರುವ ಈ ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂಥ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ VS Mallikarjun sir ಅವರೇ, ಹಾಗೂ ನನ್ನ ಆತ್ಮೀಯ ಗೆಳೆಯ, ಬಾಲ್ಯದ ಗೆಳೆಯ, ಇಲ್ಲೇ ಓದಿದ್ದು, ಇವತ್ತು ರಿಟೈರ್ಡ್ ಆಗಿದ್ದಾರೆ, ಡಿಗ್ರಿ ಕಾಲೇಜಿನ ಪ್ರಾಂಶುಪಾಲರಾಗಿ ನನ್ನ ಕರೆಗೆ ಹೋಗೊಟ್ಟು ಬಂದಂಥ ದಾದಾಪೀರ್ ಸರ್ ಅವರೇ, ಹಾಗೂ ಪಕ್ಕದ ಊರಿನ ಶರಣಪ್ಪನವರು, ಸಾಹಿತಿ ಅಂತ ಅನ್ಸೋದಿಲ್ಲ ನನಗೆ, ಬಂದು ಯಾರೋ ಪೋಷಕರು ಅಂತ ತಿಳ್ಕೊಂಡಿದ್ದೆ, ನಾನೇ ಕಂಡ್ರಿ ಹಂಗಾದ್ರೆ ಸರ್ ನಾನು ಅಂದರು, ಭಾಳ ಖುಷಿ ಆಯಿತು. ಹಾಗೂ ಆತ್ಮೀಯರಾಗಿರ್ತಕ್ಕಂಥ ಜಯರಾಮ್ ಸರ್, ಜಯರಾಮ್ ಅವರೇ ಮತ್ತು ಕಾರ್ಯದರ್ಶಿಗಳು ಮಾಲ್ತೇಶ್ ಅವರೇ, ಲಿಂಗಾನಂದ್ ಅವರೇ, ಚೇತನ್ ಕುಮಾರ್ ಅವರೇ, ಹಾಗೂ ಆಂಜನೇಯ, ನನ್ನ ಮಿತ್ರರಾಗಿರ್ತಕ್ಕಂಥ ಆಂಜನೇಯ ಅವರೇ, ಅಣ್ಣಪ್ಪನವರೇ ಮತ್ತು ವೇದಿಕೆ ಮುಂಭಾಗದಲ್ಲಿ ಆಗಮಿಸಿರುವಂಥ ಪತ್ರಕರ್ತ ಮಿತ್ರರಾಗಿರ್ತಕ್ಕಂಥ ಸಂತೋಷ್ ಅವರೇ, ಕುಮಾರ್ ಅವರೇ, ನಮ್ಮ ಕರೆಗೆ ಹೋಗೊಟ್ಟು ಆಗಮಿಸಿರುವಂಥ ಎಲ್ಲ ಕಾಲೇಜಿನ ಉಪನ್ಯಾಸಕ ಮಿತ್ರರೇ ಮತ್ತು ಈ ಪ್ರತಿಭಾ ಪುರಸ್ಕಾರಕ್ಕೆ ಆಗಮಿಸಿರುವಂಥ ಎಲ್ಲ ಶಿಷ್ಯಕೋಟಿ ವಿದ್ಯಾರ್ಥಿ ವೃಂದದವರೇ, ಈ ದಿವಸ ನಾವು ತಡವಾಗಿ ಮಾಡ್ತಾ ಇದ್ದೇವೆ. ಇದು ನಮ್ಮ ಪವರ್ ಸ್ಟಾರ್ ಅಪ್ಪು ಟ್ರಸ್ಟ್ ವತಿಯಿಂದ ಮೂರನೇ ವರ್ಷದ ಪ್ರತಿಭಾ ಪುರಸ್ಕಾರ. ನಾವು ಈ ರಿಜಿಸ್ಟ್ರೇಷನ್ ಮಾಡಿಸಿರ್ತಕ್ಕಂಥದ್ದು ಹೊಸನಗರ ಮಲೆನಾಡಿನಲ್ಲಿ, ಕಾರ್ಯಕ್ಷೇತ್ರ ಇರ್ತಕ್ಕಂಥದ್ದು ತ್ಯಾವಣಿಗೆರೆ. ಇದು ಹೇಗೆ ಅಂತ ನಿಮಗೆ ತಾಳೆ ಇರ್ಬೋದು. ಆದರೆ ನಾವು ಅಲ್ಲಿದ್ದಾಗ, ವೃತ್ತಿಯಲ್ಲಿದ್ದಾಗ ನಾನು ಟ್ರಸ್ಟನ್ನು ನಾವು ನಮ್ಮ ಗೆಳೆಯರು ಲಿಂಗಾನಂದ ಇವರೆಲ್ಲರೂ ಸೇರಿ, ಮಾಲ್ತೇಶ್ ಎಲ್ಲ ಸೇರಿ, MP Srinivasa Murthy ಇದ್ದಾರೆ ಅಲ್ಲಿ, ಅವರು ಉಪಾಧ್ಯಕ್ಷರು, ಅವರೆಲ್ಲರೂ ಸೇರಿ ನಾವು ಟ್ರಸ್ಟ್ ಮಾಡ್ಕೊಂಡು ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿಸಿ ನಂದು ರಿಟೈರ್ಡ್ ಆದ ನಂತರ ನನ್ನ ಕಾರ್ಯಕ್ಷೇತ್ರವನ್ನು ಇಲ್ಲಿ ಆರಂಭ ಮಾಡಿದೆ. ಕಳೆದ ಬಾರಿ ಅಂದರೆ 2021-22ನೇ ಸಾಲಿನಲ್ಲಿ ನಾವು 31 ಮಕ್ಕಳಿಗೆ ನಮ್ಮ ಕುಮಾರ್ ಅವರು ಮತ್ತು ಸಂತೋಷ್ ಅವರು ತಮ್ಮ ಪತ್ರಿಕೆಯಲ್ಲಿ ಬಹಳ ಪ್ರಚಾರವಾಗಿ ಅದ್ಧೂರಿಯಾಗಿ ಪ್ರಚಾರ ಮಾಡಿ ಇದನ್ನು ಯಶಸ್ವಿಯಾಗಿ ಆ ವರ್ಷಗೊಳಿಸಿದರು. ಇನ್ನು ಕಳೆದ ಬಾರಿ 22-23ರಲ್ಲಿ 49 ಮಕ್ಕಳಿಗೆ ತಾಲೂಕು ಮಟ್ಟದಲ್ಲಿ PUC ಮತ್ತು SLC ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡಿದ್ರು. ಆದರೆ ಈ ಸಾರಿ ಸ್ವಲ್ಪ ಅದರ ಸಂಖ್ಯೆ ಜಾಸ್ತಿ ಆಗಿದೆ. ನಮ್ಮ ಪ್ರಾಂಶುಪಾಲರು ಹೇಳಿದ್ರು ಒಂದು 80 ಜನ ಆಗ್ಬೋದು ಅಂತ, ಅಷ್ಟು ಬಂದಿಲ್ಲ. ಒಟ್ಟು ಒಂದು 50-60 ಜನಕ್ಕೆ ಇದು ನಿಲ್ಲಬಹುದು ಅಂತ ನನ್ನ ಅನಿಸಿಕೆ ಇದೆ. ಆತ್ಮೀಯರೇ, ನಾವು ಇದನ್ನು ಮಾಡೋ ಉದ್ದೇಶ ಇಷ್ಟೇ, ಗ್ರಾಮಾಂತರ ಮಟ್ಟದಲ್ಲಿ ಮಕ್ಕಳಿಗೆ ಪ್ರತಿಭೆ ಇರುತ್ತೆ, ಅದನ್ನು ಹೊರ ತೆಗಿಲಿಕ್ಕೆ ವೇದಿಕೆಗಳು ಬೇಕಾಗ್ತವೆ ಮತ್ತು ಅದನ್ನು ಗುರುತಿಡಿಯಲು ಅನೇಕ ಸಂಘಟನೆಗಳು ಬೇಕಾಗ್ತವೆ. ಆ ಸಂಘಟನೆಯ ಪ್ರಯುಕ್ತ ನಮ್ಮದೊಂದು ಸಂಸ್ಥೆ ಸಣ್ಣದಾದಂಥ ಒಂದು ಕಿರು ಸೇವೆಯನ್ನು ನಾವಿಲ್ಲಿ ಮಾಡ್ತಾ ಇದ್ದೀವಿ.